ಮಾಡಿ ಬಗೆಹರಿಸ್ಕೊಂಡ್ರೆ ಸುಮ್ಮನೆ ಆಮೇಲೆ ಮುಗ್ದಿಂದ ಬರ್ತದೆ ಅಲ್ಲಿ.
ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್.
ಹೊಳ್ಳಿ ಕೊಡೋದು.
ಇವತ್ತು ಶ್ರೀಮದ್ಭಗವದ್ಗೀತಾ ಜಯಂತಿ. ನಮ್ಮ ಭಾರತೀಯ ಧರ್ಮದ ಸನಾತನ ವೈದಿಕ ಧರ್ಮದ ಮೂಲಭೂತವಾದಂತಹ ಗ್ರಂಥ ಶ್ರೀಮದ್ಭಗವದ್ಗೀತೆ.
ಆಮೇಲೆ ಸಣ್ಣ ಮಾಡಿರ್ತೀನಿ.
ಜಗತ್ತಿನ ಎಲ್ಲ ಸಮಸ್ಯೆಗಳಿಗೂ ಉತ್ತರವನ್ನು ನೀಡುವಂತಹ ಗ್ರಂಥ ಶ್ರೀಮದ್ಭಗವದ್ಗೀತೆ. ಭಗವಂತನಲ್ಲಿ ಹೇಗೆ ಭಕ್ತಿ ಮಾಡಬೇಕು ಅದನ್ನು ಗೀತೆಯಿಂದ ತಿಳಿಯಬೇಕು. ಜ್ಞಾನವನ್ನು ಹೇಗೆ ಸಂಪಾದನೆ ಮಾಡಬೇಕು ಗೀತೆಯಿಂದ. ವೈರಾಗ್ಯವನ್ನು ಹೇಗೆ ಪಡೆಯಬೇಕು ಗೀತೆಯಿಂದ. ರಾಜ್ಯವನ್ನು ಹೇಗೆ ಆಳಬೇಕು ಗೀತೆಯಿಂದ. ಒಬ್ಬ ರೈತ ಕೃಷಿಯನ್ನು ಹೇಗೆ ಮಾಡಬೇಕು ಅದನ್ನು ಗೀತೆ ಹೇಳುತ್ತೆ. ಒಬ್ಬ ಸೇವೆ ಮಾಡುವ ಸೇವಕ ತನ್ನ ಯಜಮಾನನ ಸೇವೆಯನ್ನು ಸ್ವಾಮಿಯ ಭೃತ್ಯನಾಗಿ ಯಾವ ರೀತಿ ಸೇವೆಯನ್ನು ಮಾಡ್ತಾ ಬದುಕಬೇಕು ಇದನ್ನು ಗೀತೆಯಿಂದ ತಿಳಿಯಬಹುದು. ಪರೋಪಕಾರವನ್ನು ಮಾಡಬೇಕು, ಅದರ ಮಹತ್ವ ಏನು ಅದನ್ನು ಗೀತೆ ಹೇಳುತ್ತೆ. ಹಣ ಸಂಪಾದನೆ ಹೇಗೆ ಮಾಡಬೇಕು, ಮನುಷ್ಯ ಆರೋಗ್ಯವಂತನಾಗಿ ಹೇಗಿರಬೇಕು, ಎಂತಹ ಆಹಾರವನ್ನು ಸೇವನೆ ಮಾಡಬೇಕು, ಕಾಮಕ್ರೋಧಗಳ ನಿಗ್ರಹವನ್ನು ಹೇಗೆ ಮಾಡಬೇಕು, ಎಲ್ಲವನ್ನೂ ಭಗವದ್ಗೀತೆ ಹೇಳುತ್ತೆ. ಭಗವದ್ಗೀತೆ ಒಬ್ಬ ಸಾಧಕನಾದ ವ್ಯಕ್ತಿ ತನ್ನ ಪರಿಪೂರ್ಣವಾದ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವುದಕ್ಕೆ ಬೇಕಾದ ಎಲ್ಲ ವಿಷಯಗಳನ್ನು ಶ್ರೀಮದ್ ಭಗವದ್ಗೀತೆ ನಿರೂಪಣೆ ಮಾಡುತ್ತೆ. ಅಂತಹ ಶ್ರೇಷ್ಠವಾದ ಗ್ರಂಥ ಇದು ಭಗವದ್ಗೀತೆ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶ ಮಾಡ್ತಾನೆ. ಕಾಮಯೇಷ ಕ್ರೋಧ ಏಷಃ ರಜೋಗುಣ ಸಮುದ್ಭವ ಮಹಾಶನೋ ಮಹಾಪಾಪ್ಮ ವಿದ್ಯೇನಮಿಹ ವೈರಿಣಂ. ಕಾಮಕ್ರೋಧಗಳು, ಕ್ರೋಧಕ್ಕೂ ಮೂಲಭೂತವಾದದ್ದು ಕಾಮ. ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ. ವಿಷಯಗಳ ಸಂಘದಿಂದ ಆ ವಿಷಯ ಪದಾರ್ಥಗಳು, ನಾನಾ ವಿಧವಾದ ಆಕರ್ಷಕವಾದ ವಿಷಯ ಪದಾರ್ಥಗಳು ನನಗೆ ಬೇಕು ಅನ್ನುವ ಅಪೇಕ್ಷೆ, ಆ ಅಪೇಕ್ಷೆಗೆ ತಕ್ಕಂತೆ ವಿಷಯಗಳು ಇವನಿಗೆ ಸಿಕ್ಕರೆ ಸಂತೋಷ, ಸಿಗದಿದ್ದರೆ ಕ್ರೋಧ.
ಕ್ರೋಧಾದ್ಭವತಿ ಸಂಮೋಹ. ಏನು ಮಾಡಬೇಕು ಏನು ಮಾಡಬಾರದು ಅನ್ನುವುದು ತಿಳಿಯೋದಿಲ್ಲ. ಶಾಸ್ತ್ರವನ್ನು ಓದಿರ್ತಾನೆ, ಅದೆಲ್ಲ ಮರೆತು ಹೋಗ್ತದೆ. ವಿವೇಕವನ್ನು ಕಳೆದುಕೊಂಡ ಅಂದರೆ ತಪ್ಪು ಹೆಜ್ಜೆ ಇಡ್ತಾನೆ. ಇಟ್ಟ ಅಂದರೆ ಬುದ್ಧಿನಾಶಾತ್ ಪ್ರಣಶ್ಯತಿ ನರಕಾದ್ಯನರ್ಥಂ ಪ್ರಾಪ್ನೋತಿ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ವ್ಯಾಖ್ಯಾನ ಮಾಡ್ತಾರೆ. ಅಂತಹ ಕಾಮವನ್ನು ನಿಗ್ರಹ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂತ ಕೇಳಿದರೆ ಅದಕ್ಕೂ ಶ್ರೀಕೃಷ್ಣ ಉಪಾಯವನ್ನು ಹೇಳ್ತಾನೆ. ಇಂದ್ರಿಯೇಭ್ಯ ಪರಾಹ್ಯರ್ಥಾಃ ಅರ್ಥೇಭ್ಯಶ್ಚ ಪರಂ ಮನಃ ಮನಸಸ್ತು ಪರಾ ಬುದ್ಧಿಃ ಬುದ್ಧೇ ಯೋ ಬುದ್ಧೇಃ ಪರತಸ್ತು ಸಹ ಏವಂ ಬುದ್ಧೇಃ ಪರಂ ಬುದ್ಧ್ವಾ ಸಂಸ್ತಭ್ಯಾತ್ಮಾನಮಾತ್ಮನ ಜಹಿಶತ್ರುಂ ಮಹಾಬಾಹೋ ಕಾಮರೂಪಂ ದುರಾಸದಂ. ಜಗತ್ತಿನಲ್ಲಿ ಯಾವುದೂ ಕೇವಲ ಜಡ ಅಂತಿಲ್ಲ. ಎಲ್ಲ ಜಡ ಪದಾರ್ಥಗಳ ನಿಯಮನ ಮಾಡುವುದಕ್ಕೆ ಚೇತನರಾದ ದೇವತೆಗಳಿದ್ದಾರೆ. ನಾದೈವಂ ಕಿಂಚಿದಿಷ್ಯತೆ. ನಮ್ಮ ಇಂದ್ರಿಯಗಳು ವಿಷಯಗಳ ಅಪೇಕ್ಷೆಯಿಂದ ವಿಷಯಗಳತ್ತ ಇಂದ್ರಿಯಗಳು ಹೋಗ್ತವೆ ಅಂದರೆ ಆ ಇಂದ್ರಿಯಾಭಿಮಾನಿ ದೇವತೆಗಳು ನಮ್ಮ ಇಂದ್ರಿಯಗಳು ವಿಷಯಗಳ ಭೋಗವನ್ನು ಮಾಡಬೇಕು ಅಂತ ವಿಷಯಗಳ ಕಡೆಗೆ ಹೋಗುವಂತೆ ಮಾಡ್ತಾರೆ. ಪದಾರ್ಥಗಳನ್ನು ನೋಡಿದರೆ ನಮ್ಮ ಮನಸ್ಸಿಗೆ ಆಕರ್ಷಣೆಯಾಗ್ತದೆ ಅಂದರೆ ಪದಾರ್ಥಗಳಲ್ಲಿದ್ದ ದೇವತೆಗಳು ನಮ್ಮ ಮನಸ್ಸಿಗೆ ಆಕರ್ಷಣೆಯನ್ನು ಮಾಡ್ತಾರೆ ಅಂತ ಅರ್ಥ. ಮನಸ್ಸಿನ ಅಭಿಮಾನಿ ದೇವತೆಗಳು ಮನಸ್ಸು ಆಚೆಗೆ ಹೋಗುವಂತೆ ಮಾಡ್ತಾರೆ. ಹಾಗಾದರೆ ಈ ಮಾಡಬೇಕಾದದ್ದೇನು? ನಾವು ನಮ್ಮ ಪ್ರಯತ್ನದಿಂದ ಇಂದ್ರಿಯಗಳ ನಿಗ್ರಹ ಮಾಡುವುದಕ್ಕೆ ಮುಂದಾಗಬೇಕು. ಅದನ್ನೂ ಕೃಷ್ಣನೇ ಹೇಳ್ತಾನೆ, ವಿಷಯ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ. ಎಂತಹ ದೊಡ್ಡ ದಿವಸ ನೋಡಿ. ಶ್ರೀಕೃಷ್ಣ ಪರಮಾತ್ಮ ಯಾವ ಏಕಾದಶಿಯ ದಿನ ಭಗವದ್ಗೀತೆಯ ಉಪದೇಶ ಮಾಡಿದ್ದಾನೆ, ಅದೇ ಭಗವದ್ಗೀತೆಯಲ್ಲಿ ಆ ಏಕಾದಶಿಯ ಉಪವಾಸದ ಲಾಭ ಏನು ಅನ್ನೋದನ್ನು ಹೇಳ್ತಾನೆ. ವಿಷಯ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ ರಸವರ್ಜಂ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ. ಆಹಾರದ ನಿಗ್ರಹವನ್ನು ಮಾಡಬೇಕು. ನಿತ್ಯದಲ್ಲಿಯೂ ಆಹಾರದ ನಿಗ್ರಹವನ್ನು ಮಾಡಲೇಬೇಕು. ಎಷ್ಟು ಬೇಕೋ ಅಷ್ಟು ಆಹಾರವನ್ನು ಸ್ವೀಕಾರ ಮಾಡಬೇಕು. ಯಾವುದು ಹಿತ ಯಾವುದು ವಿಹಿತ ಅಂಥದನ್ನು ಸ್ವೀಕಾರ ಮಾಡಬೇಕು. ಶಾಸ್ತ್ರದಲ್ಲಿ ಯಾವ ಆಹಾರವನ್ನು ತೆಗೆದುಕೊಳ್ಳುವುದಕ್ಕೆ ವಿಧಾನ ಇದೆ, ನಿಷೇಧ ಇಲ್ಲ, ಅನುಮತಿ ಇದೆ.
ಅಂಥದನ್ನು ಸ್ವೀಕಾರ ಮಾಡಬೇಕು. ಕೆಲವು ಪದಾರ್ಥಗಳನ್ನು ಸರ್ವಥಾ ತಿನ್ನಬಾರದು ಅಂತ ಶಾಸ್ತ್ರ ಹೇಳ್ತದೆ. ನಪಲಾಂಡುಂ ಭಕ್ಷೀತ ಇತ್ಯಾದಿ. ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಇಂಥವುಗಳನ್ನು ತಿನ್ನಲೇಬಾರದು ಅಂತ ಶಾಸ್ತ್ರ ಹೇಳಿದೆ. ಬದನೆಕಾಯಿ, ಇನ್ನು ಕೆಲವು ಪದಾರ್ಥಗಳಿವೆ ತಿನ್ನಬಹುದು, ಕೆಲವು ಸಂದರ್ಭಗಳಲ್ಲಿ ತಿನ್ನಬಾರದು ಅಂತಿದೆ. ಚಾತುರ್ಮಾಸ್ಯ ವ್ರತದಲ್ಲಿ ಕೆಲವು ಪದಾರ್ಥಗಳನ್ನು ತಿನ್ನಬಾರದು ಅಂತಿದೆ. ಹಾಲಿನ ವ್ರತ, ಮೊಸರಿನ ವ್ರತ, ದ್ವಿದಳ ವ್ರತ, ಶಾಖವ್ರತ ಅಂತ ಆ ಆ ವ್ರತಗಳಿದ್ದಾಗ ಅಂತಹ ಪದಾರ್ಥಗಳನ್ನು ತಿನ್ನಬಾರದು ಅಂತ. ಪ್ರತಿ ಏಕಾದಶಿಯಂದು ಏನನ್ನೂ ತಿನ್ನಬಾರದು ಅಂತಿದೆ. ಅನ್ನ ಇದು ನಿಷಿದ್ಧ ಅಲ್ಲ, ಹಣ್ಣುಗಳು ಕೆಲವು ನಿಷಿದ್ಧ ಅಲ್ಲ, ಆದರೆ ಏಕಾದಶಿ ದಿನ ಎಲ್ಲವೂ ನಿಷಿದ್ಧವೇ. ಗ್ರಹಣ ಕಾಲದಲ್ಲಿ ಎಲ್ಲವೂ ನಿಷಿದ್ಧ. ಹೀಗೆ ಕೆಲವು ಪದಾರ್ಥಗಳು ಸರ್ವಥಾ ನಿಷಿದ್ಧ, ಇನ್ನು ಕೆಲವು ಕೆಲವು ಸಂದರ್ಭಗಳಲ್ಲಿ ನಿಷಿದ್ಧವಾಗಿದೆ. ಅಂತಹ ದೇಶ ಕಾಲ ಅವಸ್ಥೆಗಳನ್ನೆಲ್ಲ ಚೆನ್ನಾಗಿ ತಿಳಿದುಕೊಂಡು ಆ ಆ ದೇಶ ಕಾಲಗಳಲ್ಲಿ ಯಾವುದು ವಿಹಿತ ಅದನ್ನು ಮಾತ್ರ ಸ್ವೀಕಾರ ಮಾಡಬೇಕು, ಇಲ್ಲದಿದ್ದದ್ದನ್ನು ಮಾಡಬಾರದು. ಈ ರೀತಿ ಇಂದ್ರಿಯಗಳಿಗೆ ಒಂದು ನಿಯಂತ್ರಣ ಮಾಡುವ ಪ್ರಯತ್ನ ಮಾಡಬೇಕು. ವಿಶೇಷವಾಗಿ ಏಕಾದಶಿಯ ದಿನದಂದು ಪೂರ್ಣವಾಗಿ ನಿರಾಹಾರ. ಸಂಧ್ಯಾವಂದನ ಕಾಲದಲ್ಲಿ ಮಾಡುವ ಆಚಮನ, ಒಂದು ಬಾರಿ ದೇವರಿಗೆ ಅಭಿಷೇಕ ಮಾಡಿದ ತೀರ್ಥದ ಪ್ರಾಶನ, ದಿವಸ 3 ಬಾರಿ ತೀರ್ಥವನ್ನು ತೆಗೆದುಕೊಂಡ್ರೆ ಏಕಾದಶಿ ಒಂದು ಬಾರಿ ಮಾತ್ರ. ಆ ರೀತಿ ನಿರಾಹಾರ ಮಾಡಿದರೆ ಇಂದ್ರಿಯಗಳ ನಿಗ್ರಹ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಆದರೂ ಮನಸ್ಸು ತಿನ್ನಬೇಕು ತಿನ್ನಬೇಕು ಅಂತ ಹೇಳ್ತಾ ಇರ್ತದೆ. ಒಂದೇ ಸಲಕ್ಕೆ ಪೂರ್ಣ ನಿಗ್ರಹ ಮಾಡಲಿಕ್ಕಾಗೋದಿಲ್ಲ, ಪ್ರಯತ್ನ ಮಾಡಬೇಕು. ಇಂದ್ರಿಯಾಭಿಮಾನಿ ದೇವತೆಗಳಿಗೆ ಪ್ರಾರ್ಥನೆ ಮಾಡಬೇಕು, ನನ್ನ ಇಂದ್ರಿಯಗಳು ವಿಷಯಗಳ ಕಡೆಗೆ ಹೋಗದಂತೆ ಪ್ರೇರಿಸಿ ಅಂತ. ಅರ್ಥಾಭಿಮಾನಿ ದೇವತೆಗಳು ಸೌಪರ್ಣಿ, ವಾರುಣಿ, ಉಮಾ ಅಂತ ಗರುಡ, ಶೇಷ, ರುದ್ರರ ಪತ್ನಿಯರು, ಅವರಿಗೆ ಪ್ರಾರ್ಥನೆ ಮಾಡಬೇಕು. ವಸ್ತುಗಳಲ್ಲಿದ್ದು ನಮ್ಮ ಮನಸ್ಸನ್ನು, ಇಂದ್ರಿಯಗಳನ್ನು ನಿಮ್ಮ ಕಡೆಗೆ ಸೆಳೆದುಕೊಳ್ಳಬೇಡಿ ಅಂತ. ಮನೋಭಿಮಾನಿಗಳಾದವರು ಗರುಡ, ಶೇಷ, ರುದ್ರದೇವರು, ಅವರಿಗೆ ಪ್ರಾರ್ಥನೆ ಮಾಡಬೇಕು. ಎಷ್ಟೇ ಆಕರ್ಷಣೆ ಇದ್ದರೂ ಮನಸ್ಸು ಆಚೆಗೆ ಹೋಗದಂತೆ ಮಾಡಿ ಅಂತ. ಇಷ್ಟೂ ಮೀರಿ ಮನಸ್ಸು ಹೋದರೂ ಮುಂದಾಗದಂತೆ ವಿವೇಕದಿಂದ ಹಿಂದೆ ಸರಿಯುವಂತೆ ಬುದ್ಧಿ ನಮಗೆ ಪ್ರಚೋದನೆ ಮಾಡಬೇಕು. ಸರಸ್ವತಿ.
ಆ ಸರಸ್ವತಿಯಲ್ಲಿ ಪ್ರಾರ್ಥನೆ ಮಾಡಬೇಕು. ಆ ಬುದ್ಧಿಗೆ ಸರಿಯಾದ ವಿವೇಕ ಕೊಡುವಂತೆ ನಾವೇನು ಶಾಸ್ತ್ರದಲ್ಲಿ ಓದಿರ್ತೇವೆ, ಕೇಳಿರ್ತೇವೆ, ಉಪದೇಶ ಪಡೆದಿರ್ತೇವೆ, ಆಲೋಚನೆ ಮಾಡಿರ್ತೇವೆ, ನಿರ್ಧಾರ ಮಾಡಿಕೊಂಡಿರ್ತೇವೆ, ಎಲ್ಲ ಮರೆತು ಬಿಡ್ತೇವೆ. ಸ್ಮೃತಿ ವಿಭ್ರಮ ಅದಾಗದಂತೆ ನನ್ನ ಮನಸ್ಸು ನಾನೇನು ಓದಿದ್ದು ಕೇಳಿದ್ದು ಅದೆಲ್ಲ ಚೆನ್ನಾಗಿ ನೆನಪಿನಲ್ಲಿರೋ ಹಾಗೆ, ನೆನಪಿನಲ್ಲಿದ್ದು ಅದು ವಿವೇಕಕ್ಕೆ ಪ್ರಚೋದನೆಯನ್ನು ನೀಡುವಂತೆ ಆ ಮಹತ್ತತ್ವಕ್ಕೆ ಅಭಿಮಾನಿಗಳಾದ ಚಿತ್ತಾಭಿಮಾನಿಗಳಾದ ಬ್ರಹ್ಮದೇವರಿಗೆ ಪ್ರಾರ್ಥನೆ ಮಾಡ. ಸ್ಥಿರವಾದ ಸ್ಮೃತಿಯನ್ನು ಕೊಡುವಂತೆ, ಸ್ಮರಣೆಯ ಹೋಗದಂತೆ, ವಿಸ್ಮರಣೆಯಾಗದಂತೆ, ಬರೀ ಸ್ಮರಣೆ ಇರೋದಲ್ಲ ಅದು ಕೆಲಸಕ್ಕೆ ಬರುವಂತೆ, ಅದು ವಿವೇಕಕ್ಕೆ ಪೋಷಣೆಯನ್ನು ನೀಡುವಂತೆ ಬ್ರಹ್ಮದೇವರಿಗೆ, ಇವರೆಲ್ಲರಿಗೂ ಸರ್ವಾಭಿಮಾನಿನಿಯಾಗಿ, ಸರ್ವಪ್ರೇರಕಳಾಗಿ, ಸರ್ವನಿಯಾಮಕಳಾದ ಮಹಾಲಕ್ಷ್ಮಿ ಪ್ರಕೃತಿ ಅವಳಿಗೆ ಪ್ರಾರ್ಥನೆ ಮಾಡಬೇಕು. ಕೊನೆಗೆ ಸಾಕಾಷ್ಠ ಸಾ ಪರಾಗತಿ, ಸರ್ವೋತ್ತಮನಾದ ಸರ್ವಪ್ರೇರಕನಾದ ಸರ್ವಾಂತರ್ಯಾಮಿಯಾದ ಭಗವಂತನಿಗೆ ಪ್ರಾರ್ಥನೆ ಮಾಡಬೇಕು. ಲಕ್ಷ್ಮಿ, ಬ್ರಹ್ಮ, ಗರುಡ, ಶೇಷ, ರುದ್ರ, ಸರಸ್ವತಿ, ಗರುಡ, ಶೇಷ, ರುದ್ರರು, ಸೌಪರ್ಣಿ, ವಾರುಣಿ, ಉಮಾ ಹಾಗೂ ಸೂರ್ಯಾದಿ ಎಲ್ಲ ದೇವತೆಗಳಿಗೂ ಪ್ರೇರಣೆ ಮಾಡುವುದಕ್ಕೆ ನಾವು ಪ್ರಾರ್ಥನೆ ಮಾಡಬೇಕು. ಭಗವತ್ ಸ್ಮರಣಮೇವ ಮುಖ್ಯ ಉಪಾಯ ಅಂತ ಪ್ರಮೇಯ ದೀಪಿಕಾದಲ್ಲಿ ಶ್ರೀಮದ್ ಟೀಕಾಕೃತ್ಪಾದರು ತಿಳಿಸ್ತಾರೆ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಗೀತಾ ಭಾಷ್ಯವನ್ನು ರಚನೆ ಮಾಡಿದ್ದಾರೆ. ಅದಕ್ಕೆ ಶ್ರೀಮದ್ ಟೀಕಾಕೃತ್ಪಾದರು ವ್ಯಾಖ್ಯಾನ ಮಾಡುವಾಗ ಹೇಳುತ್ತಾರೆ, ಉಳಿದ ಉಪಾಯಗಳನ್ನು ಮಾಡಬೇಕು, ಭಗವತ್ ಸ್ಮರಣೆ ಮುಖ್ಯವಾದ ಉಪಾಯ ಅಂತ.